80-90ರ ಕಾಲಘಟ್ಟದ ಸಿನಿಮಾ ರಸಿಕರಿಗೆ ಈ ಫೋಟೋ ನೋಡ್ತಿದ್ದಾಗೆ ಒಂದಿಷ್ಟು ಸಿನಿಮಾಗಳು ತಟ್ಟಂತ ನೆನಪಾಗುತ್ತೆ. ಮಕ್ಕಳ ಸೈನ್ಯ, ಸಿಂಹದ ಮರಿ ಸೈನ್ಯ, ಪುಟಾಣಿ ಏಜೆಂಟ್, 123, ನಾಗರಹೊಳೆ, ಹೀಗೆ ಸಾಲು ಸಾಲು ಮಕ್ಕಳ ಸಿನಿಮಾಗಳಲ್ಲಿ ನಟಿಸಿ ಮಿಂಚಿನ ಸಂಚಲನವನ್ನು ಮೂಡಿಸಿದವರು. ಇವರ ಅಭಿನಯಕ್ಕೆ ಮಾರು ಹೋದವರೇ ಇಲ್ಲ. ಪುಟಾಣಿಯಾಗಿ ಹರಳು ಹುರಿದಂತೆ ಮಾತನಾಡ್ತಾ ಇದ್ರು. ಬಟ್ ಈಗ ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಬಟ್ ಅವ್ರು ಸಿನಿಮಾ ರಂಗಕ್ಕೆ ಆ ಚಿಕ್ಕ ವಯಸ್ಸಿಗೆ ಬಂದಿದ್ದು ಹೇಗೆ, ಅವರ ತಂದೆ ಪಟ್ಟಂಥ ಶ್ರಮ, ಇವೆಲ್ಲವನ್ನು ಒಂದು ಖಾಸಗಿ ವಾಹಿನಿಯಲ್ಲಿ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಅದನ್ನೆಲ್ಲ ಸವಿಸ್ತಾರವಾಗಿ ಹೇಳೋ ಪ್ರಯತ್ನ. ಮಿಸ್ ಮಾಡದೆ ಈ ಸ್ಟೋರಿಯನ್ನು ಕಂಪ್ಲೀಟಾಗಿ ನೋಡಿ. ನಿಮಗೂ ಕೂಡ ಈ ಬೇಬಿ ಇಂದಿರಾ ಅವ್ರ ಮೇಲೆ ನಿಜಕ್ಕೂ ಗೌರವ ಹುಟ್ಟುತ್ತೆ, ಹೆಮ್ಮೆ ಅನಿಸುತ್ತೆ. ಇವೆಲ್ಲದರ ಕಂಪ್ಲೀಟ್ ಸವಿಸ್ತಾರವಾದ ಮಾಹಿತಿ ನನ್ನ ಈ ಯೂಟ್ಯೂಬ್ ವಾಹಿನಿಯಲ್ಲಿ. ಅಷ್ಟೇ ಅಲ್ಲದೆ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಿವಾಜಿ ಗಣೇಶನ್, ಅಮಿತಾಬ್ ಬಚ್ಚನ್ ಈ ರೀತಿಯಾಗಿ ಘಟಾನುಘಟಿ ಆ್ಯಕ್ಟರ್ಗಳ ಜೊತೆ ನಟಿಸಿದಂತಹ ಬಾಲ ಕಲಾವಿದೆಯವರು. ಇವರು ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಂ ಭಾಷೆಗಳಲ್ಲೂ ಕೂಡ ನಟಿಸಿ ಪ್ರಸಿದ್ಧಿಯನ್ನು ಪಡೆದಂತಹ ಬೇಬಿ ಇಂದಿರಾ. ಸದ್ಯ ಅವರು ಚೆನ್ನೈನಲ್ಲಿದ್ದಾರೆ. ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಸಿನಿಮಾ ರಂಗದಲ್ಲಿ ಅವಕಾಶಗಳು ಕಡಿಮೆ ಆಗ್ತಾ ಇದ್ದ ಹಾಗೆ ಬೇಬಿ ಇಂದಿರಾ ಗುರು ಮಾಸ್ಟರ್ ಶ್ರೀಧರ್ ಅವರನ್ನ ಮದುವೆ ಆಗ್ತಾರೆ. ಸದ್ಯ ಈ ದಂಪತಿಗಳಿಗೆ ಪ್ರಶಾಂತ್ ಮತ್ತು ರಕ್ಷಿತ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸಿನಿಮಾ ಕ್ಷೇತ್ರವನ್ನು ಬಿಟ್ಟು ಕುಟುಂಬದೊಂದಿಗೆ ಈಗ ಸದ್ಯ ಜೀವನ ನಡೆಸ್ತಾ ಇದ್ದಾರೆ. ದುರದೃಷ್ಟವಶಾತ್ 2013ರಲ್ಲಿ ಇಂದಿರಾ ಅವರ ಪತಿ ಶ್ರೀಧರ್ ಅವರು ಅನಾರೋಗ್ಯದ ಕಾರಣದಿಂದ ನಿಧನರಾದರು. ಅದಾದ ನಂತರ ಪತಿಯ ಅಗಲಿಕೆಯ ನಂತರ ಸಂಸಾರದ ಹೊರೆ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಮತ್ತೆ ಸಿನಿಮಾ ರಂಗಕ್ಕೆ ಕಮ್ಬ್ಯಾಕ್ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ಆದರೆ ಕನ್ನಡದ ಕನ್ನಡಿಗರ ಮೇಲಿನ ಪ್ರೀತಿ ಅವರು ಮಾತನಾಡ್ತಿದ್ದಾಗ ನಿಜಕ್ಕೂ ಕೂಡ ಕಣ್ಣು ತುಂಬಿ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಅವರು ಹೇಳ್ತಿದ್ದಾಗ ಆರಂಭದಲ್ಲಿ ಅವರು ನನ್ನ ಕನ್ನಡ ಮಕ್ಕಳನ್ನು ಮತ್ತೆ ನೋಡುವ ಅವಕಾಶ ಬಂದಿದ್ದಕ್ಕೆ, ನನ್ನ ಜೀವನ ಚರಿತ್ರೆನ ಹಂಚಿಕೊಳ್ಳೋ ಅವಕಾಶ ಬಂದಿದ್ದಕ್ಕೆ ನಿಜಕ್ಕೂ ನನಗೆ ಧನ್ಯತಾ ಭಾವ ಅನ್ನಿಸ್ತಾ ಇದೆ ಅಂತ ಹೇಳಿಬಿಟ್ರು. ಅದೇ ಸಾಕು ಕನ್ನಡ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಮೇಲಿರ್ತಕ್ಕಂಥ ಅವರ ಅಭಿಮಾನ ಎಂಥದ್ದು ಅಂತ. ಬಟ್ ಆದರೆ ಇವರ ಒಂದು ಜೀವನ ಕಥೆಯ ಒಂದು ರೋಚಕವಾಗಿದೆ. ಇವರು ಮತ್ತೆ ಸಿನಿಮಾ ರಂಗದಲ್ಲಿ ನಾನು ಹೆಸರು ಮಾಡಬೇಕು ಅಂತ ಬಾಲ ನಟಿಯಾಗಿಯೇ ಕೂಡ ಮತ್ತಷ್ಟು ಪರಿಶ್ರಮವನ್ನು ಪಟ್ಟು ಮತ್ತೆ ಎದ್ದು ಬಂದಂಥ ಒಂದು ಪುಟ್ಟ ಕಥೆ ಇದು. ಇದನ್ನು ನೀವು ಕಂಪ್ಲೀಟಾಗಿ ಕೇಳಲೇಬೇಕು ಅಂತ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಬಾಲ್ಯವನ್ನು ಕಟ್ಟಿಕೊಟ್ಟಂತಹ ಬಾಲ ನಟಿಯವರು. ಇವರ ಜೀವನದ ಸಕ್ಸಸ್ನಲ್ಲಿ ಇವರ ತಂದೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಹಾಗಾಗಿ ಅವರ ತಂದೆಯ ಪರಿಚಯದೊಂದಿಗೆ ಇವರ ಜೀವನ ಕುತೂಹಲದ ವಿಷಯಗಳ ಮಾಹಿತಿಯನ್ನು ಹಂಚ್ಕೊಳ್ಳೋ ಪ್ರಯತ್ನ ಮಾಡೋಣ. ರಾಮಚಂದ್ರನ್ ಅವ್ರ ತಂದೆ ಮೆಡಿಕಲ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಿದ್ದವರು, ಜೊತೆಗೆ ಕಲಾವಿದರು ಕೂಡ ಹೌದು. ಸಿನಿಮಾ ಬ್ಯಾಕ್ಗ್ರೌಂಡ್ ಮೊದಲಿಗೆ ಇತ್ತು. ಜೊತೆಗೆ ಅವ್ರ ತನ್ನ ತಾಯಿಯ ಹೆಸರು ವಿಷಗಂಬಾಳ್ ಅನ್ನೋರು. ಇಬ್ಬರು ತಂಗಿಯರು ಮತ್ತು ಇಬ್ಬರು ತಮ್ಮಂದಿರು ಬೇಬಿ ಇಂದಿರಾ ಅವರಿಗೆ ಇದ್ದಾರೆ. ಜೊತೆಗೆ ಕೇರಳದ ಪಲಗಾಡ್ನಲ್ಲಿ ಬೇಬಿ ಇಂದಿರಾ ಅವರು ಹುಟ್ಟಿದ್ದು. ಪಲಗಾಡ್ ಅಯ್ಯರ್ ಫ್ಯಾಮಿಲಿ ಅಂತಕ್ಕಂಥದ್ದು ಇವರ ಫ್ಯಾಮಿಲಿಯ ಸರ್ನೇಮ್. ಜೊತೆಗೆ ಅವ್ರ ತಂದೆ ಕರ್ನಾಟಕ ಮ್ಯೂಸಿಷಿಯನ್ ಕೂಡ ಆಗಿದ್ದರು. ಆದರೆ ಸಿನಿಮಾ ರಂಗದ ಜೊತೆಗೆ ಅವ್ರ ಕೆಲಸದಲ್ಲೂ ಕೂಡ ಅವರು ಆ್ಯಕ್ಟಿವ್ ಆಗಿದ್ದರಿಂದ ಅವ್ರು ಸಿನಿಮಾ ರಂಗದಲ್ಲಿ ಜಾಸ್ತಿ ಗುರುತಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಬಟ್ ಸಿನಿಮಾ ರಂಗದ ಎಲ್ಲ ಕಲಾವಿದರು ಪರಿಚಯ ಕೂಡ ಅವರಿಗಿತ್ತು. ಶಿವಾಜಿ ಗಣೇಶನಂತಹ ಘಟಾನುಘಟಿಗಳ ಪರಿಚಯ ಕೂಡ ಅವರಿಗಿತ್ತು. ಕೇರಳದಿಂದ ಪಲಗಾಡಿನಿಂದ ಟ್ರಾನ್ಸ್ಫರ್ ಆಗಿ ಅವರು ಚೆನ್ನೈಗೆ ಬಂದು ನೆಲೆಸ್ತಾರೆ. ಅಲ್ಲಿ ಪ್ರತಿನಿತ್ಯ ರೇಡಿಯೋದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಆಗ ಆ್ಯಡ್ ಬರ್ತಾಯಿದ್ರೆ ಅದ್ರ ಜೊತೆಗೆ ಒಂದು ಸಾಂಗ್ ಬರ್ತಾಯಿತ್ತು. ಬೇಬಿ ಇಂದಿರಾ ಅವರು ಅದನ್ನು ತುಂಬ ಕ್ರಿಯೇಟಿವ್ ಆಗಿ ಇಮಿಟೇಟ್ ಮಾಡ್ತಾಯಿದ್ರು. ಮನೆಗೆ ಬಂದವರು ಎಲ್ಲರೂ ಕೂಡ ಗೆಳೆಯರೇ ಇರಲಿ, ಅವರ ಫ್ಯಾಮಿಲಿ ಬಂಧು ಬಳಗ ಇರಲಿ, ಬೇಬಿ ಇಂದಿರಾ ಅವರ ಆ ಒಂದು ಇಮಿಟೇಷನನ್ನು ನೋಡಿ ಯಾಕೆ ನೀವು ಸಿನಿಮಾ ರಂಗಕ್ಕೆ ಅವ್ರನ್ನ ಪರಿಚಯ ಮಾಡಬಾರ್ದು, ಸಿನಿಮಾ ನಟಿಯಾಗೋ ಕನಸೇನಾದರೂ ಆ ಹುಡುಗಿ ಕಂಡ್ರೆ ನೀವು ಯಾಕೆ ಸಪೋರ್ಟ್ ಮಾಡಬಾರ್ದು ಅಂತ ಯಾವಾಗಲೂ ಕೂಡ ಹೇಳ್ತಾಯಿದ್ರು. ಬಟ್ ಆದರೆ ಬೇಬಿ ಇಂದಿರಾ ಅವರ ತಂದೆ ಬಿಲ್ಕುಲ್ ಇದಕ್ಕೆ ಸುತಾರಾಮ್ ಒಪ್ತಿರ್ಲಿಲ್ಲ. ಅವ್ರಿಗೆ ಇದು ಕನಸು ಕೂಡ ಇರಲಿಲ್ಲ. ನಾನು ಸಿನಿಮಾ ರಂಗದಲ್ಲಿ ಇರ್ಬೋದು, ಆದರೆ ನನ್ನ ಮಗಳು ಸಿನಿಮಾ ನಟಿ ಆಗೋದನ್ನು ನಾನು ಇಷ್ಟಪಡೋದೇ ಇಲ್ಲ ಅಂತ ಅವರು ಒಂದು ಪಣಕ್ಕೆ ಬಿದ್ದಂತೆ ಅವರು ಶಪಥವನ್ನೇ ಮಾಡಿದರು. ಬಟ್ ಆದರೆ ವಿಧಿ ಲಿಖಿತವೇ ಬೇರೆ, ನೀವೆಲ್ಲ ಅಂದ್ಕೊಳ್ಳೋದೇ ಬೇರೆ. ಬಟ್ ಆ ಕಲೆ, ಆ ಶಾರದಾದೇವಿ ಸರಸ್ವತಿ, ಕಲಾ ಸರಸ್ವತಿ ಹೇಗೆ ಇವ್ರನ್ನ ಸಿನಿಮಾ ರಂಗಕ್ಕೆ ಪರಿಚಯ ಮಾಡಿದ್ರು ಅನ್ನೋದು ಕೂಡ ತುಂಬ ಇಂಟ್ರೆಸ್ಟಿಂಗ್ ವಿಷಯ. ಜೊತೆಗೆ ಅವ್ರ ಮನೆಗೆ ಬಂದವ್ರ ಫ್ರೆಂಡ್ಸ್ಗಳು ಕೂಡ ಭರತನಾಟ್ಯವನ್ನಾದರೂ ನಿನ್ನ ಮಗಳಿಗೆ ಕಲಿಸೋ ಮಾರಾಯ ಅಂತ ಒತ್ತಾಯ ಮಾಡಿದ್ರು. ರಾಮಚಂದ್ರನ್ ಅವರು ಅದಕ್ಕೆ ಒಪ್ತಾನೆ ಇರಲಿಲ್ಲ. ಜೊತೆಗೆ ಆಗಿನ ಕಾಲಘಟ್ಟಕ್ಕೆ ಬೇಬಿ ಶ್ರೀದೇವಿ ಮತ್ತು ಬೇಬಿ ರಾಣಿಯಂತಹ ಬಾಲ ಕಲಾವಿದೆಯರು ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದ್ದರು. ಅದಾದ ನಂತರ ಬೇಬಿ ಇಂದಿರಾ ಅವರು ಅಷ್ಟುಕೊಂಡು ಹೆಸರು ಮಾಡಿದ್ದು. ಬಟ್ ಹೇಗೆ ಅವರು ಸಿನಿಮಾ ರಂಗಕ್ಕೆ ಪರಿಚಯ ಆಯಿತು ತಂದೆಯ ಒಪ್ಪಿಗೆ ಇಲ್ಲದೆ ಅನ್ನೋದು ಕತೆ, ಈ ಕತೆ ಈಗ ಆರಂಭವಾಗುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. 3 ವರ್ಷದ ಚಿಕ್ಕ ಹುಡುಗಿ ಮನೇಲಿ ಆಟ ಆಡ್ಕೊಂಡಿರುತ್ತೆ. ಅವತ್ತು ಒಬ್ಬ ರಾಮಚಂದ್ರನವರ ಗೆಳೆಯ ಮನೆಗೆ ಬರ್ತಾರೆ. ಹೇಳ್ದೆ ಕೇಳದೆ ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅವ್ರ ತಾಯಿಗೆ ಹೇಳಿ ಕರ್ಕೊಂಡು ಹೋಗ್ತಾರೆ, ಒಂದು ಚಾಕ್ಲೇಟ್ ಕೊಟ್ಟು. ಬೇಬಿ ಇಂದಿರಾ ಅವರಿಗೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದು ಯಾವುದೂ ಕೂಡ ಅರಿವೇ ಇಲ್ಲ. ಬಟ್ ಆದರೆ ತಂದೆಗೆ ಈ ವಿಷಯ ಗೊತ್ತಿಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಸೀದಾ ಅವರ ಫ್ರೆಂಡು ಶಾರದಾ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ನವವಧು ಅನ್ನೋ ಒಂದು ಮಲಯಾಳಂ ಮೂವಿ ಸಿನಿಮಾ ಮೇಕಿಂಗ್ ನಡೀತಾ ಇರುತ್ತೆ. ಅಲ್ಲಿ ಒಂದು 2 ಸೀನ್ಗಾಗಿ ಇದೇ ಈ ಪುಟಾಣಿಯನ್ನು ಬಳಸ್ಕೊಂಡು ಆ್ಯಕ್ಟಿಂಗ್ ಮಾಡಬೇಕಾಗಿರುತ್ತೆ. ಸೊ ಪಟ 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 ಪಟನೇ ಅವ್ರು ಕೊಟ್ಟ ಡೈಲಾಗನ್ನು ಹರಳು ಹುರಿದಾಗೆ ಮಾತನಾಡ್ಬಿಡ್ತಾರೆ ಬೇಬಿ ಇಂದಿರಾ ಅವರು. 1971ರ ಕಾಲಘಟ್ಟ, ಶಾರದಮ್ಮ ನಟಿಯಾಗಿರ್ತಕ್ಕಂಥ ಸಿನಿಮಾ. ಅದೇ ಶಾರದಾ ಸ್ಟುಡಿಯೋದಲ್ಲಿ ಅದೇ ಶಾರದಮ್ಮನ ಜೊತೆ ಮೊದಲು ಸ್ಕ್ರೀನನ್ನು ಶೇರ್ ಮಾಡಿ ಅಭಿನಯಿಸಿದ್ದು, ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದು, ಶಾರದಾ ಅವ್ರನ್ನ, ದೇವಿ ಶಾರದಾ ದೇವ್ರನ್ನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡೋಗಿದ್ದು. ತಂದೆ ಮನೆಗೆ ಬಂದು ಹುಡುಕ್ತಾರೆ, ಗಾಬರಿ ಆಗ್ತಾರೆ, ಫ್ರೆಂಡ್ ಎಲ್ಲಿ ಕರ್ಕೊಂಡು ಹೋದ್ರು ಅಂತ ವಿಚಲಿತರಾಗ್ತಾರೆ. ಅದಾದ ನಂತರ ತಂದೆ ನೇರವಾಗಿ ಬಂದಿದ್ದು ಅದೇ ಸ್ಟುಡಿಯೋಗೆ. ಮೊದಮೊದಲು ತುಂಬ ಕೋಪ ಬಂದಿರುತ್ತೆ, ಕೋಪ ನೆತ್ತಿಗಿರುತ್ತೆ, ಬೈಬೇಕು ಅನ್ನೋ ಅಷ್ಟರಲ್ಲಿ ಸುತ್ತಮುತ್ತಲಿದ್ದ ಕಲಾವಿದರೆಲ್ಲರೂ ಮಗಳ ಆ್ಯಕ್ಟಿಂಗ್ ಕಂಡು ಪ್ರಶಂಸೆ ವ್ಯಕ್ತಪಡಿಸ್ತಾರೆ. ಎಂತಹ ಮಗಳನ್ನು ಎತ್ತಿದ್ಯಪ್ಪ ಅಂತ ಹೊಗಳು ಬಿಡ್ತಾರೆ. ಅದಾದಮೇಲೆ ತಂದೆಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆ ಎಲ್ಲ ಫ್ರೆಂಡ್ಸ್ ಗೆಳೆಯರೆಲ್ಲರೂ ಒತ್ತಾಯ ಮಾಡಿದ ಮೇಲೆ ಅದಾದ ನಂತರ ಒಂದು 3-4 ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಮಾಡೋ ಭಾಗ್ಯ ಬೇಬಿ ಇಂದಿರಾ ಅವ್ರಿಗೂ ಸಿಕ್ಕಿದ್ದು, ಅದಕ್ಕೆ ಅವಕಾಶ ಕೊಟ್ಟಿದ್ದು ತಂದೆ ಕೂಡ.
ಬಟ್ ಆದರೆ ಒಂದು ಸಮಯ ಬದುಕಿನಲ್ಲಿ ಬೇರೆ ಥರದ ತಿರುವನ್ನು ಪಡೆದುಕೊಂಡು ಬೇಬಿ ಇಂದಿರಾ ಅವರಿಗೆ ಒಂದು ಬ್ರೇಕ್ ಥ್ರೂ ಕೊಡುತ್ತೆ. ಒಂದು ಕೆಟ್ಟ ಸಮಯ ಇವರ ಜೀವನದಲ್ಲಿ ಇನ್ನೊಂದು ಹಂತಕ್ಕೆ ಹೋಗುವಂಥ ಒಂದು ಪರಿವರ್ತನೆ ಮಾಡಿದ್ದು ಆ ಗಳಿಗೆಯ ಕಥೆ ಇದು. ಇದು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ. ಅವತ್ತಿನ ದಿನ ಮಗಳನ್ನು ಕರ್ಕೊಂಡು ಬಾ ಅಂತ ರಾಮಚಂದ್ರನಿಗೆ ಒಂದು ಕರೆ ಬರುತ್ತೆ, ಒಬ್ಬ ಪ್ರಖ್ಯಾತ ನಿರ್ಮಾಪಕರಿಂದ ಮತ್ತು ಪ್ರಖ್ಯಾತ ಡೈರೆಕ್ಟರ್ನಿಂದ ಚೆನ್ನೈನಲ್ಲಿ. ಮಗಳ ಸಂದರ್ಶನಕ್ಕೆ ಕರ್ಕೊಂಡು ಹೋದವರು ರಾಮಚಂದ್ರನ್ ಮುದ್ದಾದ ಪುಟಾಣಿ ಬೇಬಿ ಇಂದಿರಾ ಎಲ್ಲದಕ್ಕೂ ರೆಡಿಯಾಗಿ ಹೋಗಿ ಸಂದರ್ಶನದಲ್ಲಿ ಭಾಗವಹಿಸ್ತಾಳೆ. ಕೊಟ್ಟಂಥ ಡೈಲಾಗನ್ನು ಕೂಡ ಎಲ್ಲದನ್ನು ಹೇಳ್ತಾರೆ. ಆದರೆ ನಿರ್ಮಾಪಕರಿಗೆ ಇದೇ ಬೇಬಿ ಇಂದಿರಾ ಕೈಲಿ ಆ ಒಂದು ಬೇಬಿ ಒಂದು ಸೆಂಟ್ರಿಕ್ ಸಿನಿಮಾ ಅದು ಆ್ಯಕ್ಚುಲಾಗಿ ಆ ಬೇಬಿಯ ಪಾತ್ರವೇ ಒಂದು ಪ್ರಮುಖ ರೋಲ್ ಆಗಿರಬೇಕಾಗತ್ತೆ. ಆ ಇಡೀ ಸಿನಿಮಾದಲ್ಲಿ ಬಾಲಕಲಾವಿದೆಯೇ ಪ್ರಮುಖ ರೋಲ್ನಲ್ಲಿ ಆ್ಯಕ್ಟ್ ಮಾಡಬೇಕಾಗಿರುತ್ತೆ. ಸೊ ಅಂಥ ಒಂದು ಒಳ್ಳೆಯ ಸಿನಿಮಾ ಅದು. ಬಟ್ ಆದರೆ ಪ್ರೊಡ್ಯೂಸರ್ಗೆ ಇಷ್ಟ ಇರುತ್ತೆ, ಆದರೆ ಡೈರೆಕ್ಟರ್ಗೆ ಇಷ್ಟ ಇರೋದಿಲ್ಲ. ಬಟ್ ಅದನ್ನು ಹೇಳಬೇಕು, ಬೇರೆ ರೀತಿಯಾಗಿ ಅರ್ಥೈಸಬೇಕು. ಪ್ರೊಡ್ಯೂಸರ್ಗೆ ಹೇಳೋಣ ಅಂದರೆ ಅವರು ಕೂಡ ಸ್ಟಾರ್ ಪ್ರೊಡ್ಯೂಸರ್, ಅವರಿಗೆ ನೇರವಾಗಿ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ರಾಮಚಂದ್ರನ್ ಅವ್ರನ್ನ ಒಂದು ಕೊಠಡಿಯಲ್ಲಿ ಕೂರಿಸ್ಕೊಂಡು ಮಾತನಾಡ್ತಾರೆ. ಅದು ತುಂಬ ನೆಗೆಟಿವ್ ಆಗಿ ಮಾತನಾಡ್ತಾರೆ. ಮಗಳಿಗೆ ಆ್ಯಕ್ಟಿಂಗ್ ಬರೋದಿಲ್ಲ, ನೀವು ಯಾಕೆ ಅವಳನ್ನು ಓದಿನಲ್ಲೇ ಮುಂದುವರಿಸಬಾರ್ದು, ಅವಳಿಗೆ ಸಿನಿಮಾದಲ್ಲಿ ಭವಿಷ್ಯ ಇಲ್ಲ ಅನ್ನೋ ಕಾಣುತ್ತೆ, ನೀವು ಅವರಿಗೆ ಓದಿನಲ್ಲೇ ಅವಳಿಗೆ ಒಂದು ದೊಡ್ಡ ಭವಿಷ್ಯವಿದೆ, ಆ್ಯಕ್ಟಿವ್ ಇದ್ದಾಳೆ, ತುಂಬ ಶಾರ್ಪ್ ಇದ್ದಾಳೆ ಅನಿಸುತ್ತೆ ಅಂತ ಹೇಳಿ ಅವ್ರನ್ನ ಅಲ್ಲಿ ಹೇಳಿ ಅವ್ರನ್ನ ಆ ಸಿನಿಮಾದ ಮೇಲಿನ ಇಂಟ್ರೆಸ್ಟನ್ನು ಕಮ್ಮಿ ಮಾಡೋ ಪ್ರಯತ್ನವನ್ನು ಆ ಡೈರೆಕ್ಟರ್ ಮಾಡ್ತಾರೆ. ತಂದೆಗೆ ಕೋಪ ನೆತ್ತಿಗೆ ಇರುತ್ತೆ. ಆ್ಯಕ್ಟಿಂಗ್ ಬರೋದಿಲ್ಲ ಅಂತ ಮಾತ್ರ ಹೇಳಬೇಡಿ, ನಿಮ್ಮ ಸಿನಿಮಾದಲ್ಲಿ ತಗೊಳ್ಳೋದಿಲ್ಲ ಅನ್ನೋದಾದರೂ ಓಕೆ, ಬಟ್ ಆ್ಯಕ್ಟಿಂಗ್ ಬರೋದಿಲ್ಲ ಅಂತ ನೀವು ನೆಗೆಟಿವ್ ಆಗಿ ಮಾತನಾಡಬೇಡಿ ಅಂತ ರೇಗಿ ಅಲ್ಲಿಂದ ವಾಪಸ್ ಆಗ್ತಾರೆ. ಅಲ್ಲಿಂದ ಆ ಒಂದು ಬೇಬಿ ಇಂದಿರಾ ಜೀವನದಲ್ಲಿ ನಡೆದಿದ್ದೇ ಬೇರೆ. ಮನೆಗೆ ಬಂದವರೇ ಮಗಳಿಗೆ ಹಠ ಹಿಡಿದು 4-5 ಭಾಷೆಗಳನ್ನು ಕಲೀಲೇಬೇಕು ಅಂತ ಹಠ ಹಿಡಿತಾರೆ. ಭರತನಾಟ್ಯ ಪ್ರಾಕ್ಟೀಸ್ ಹೋಗಲೇಬೇಕು, ಸ್ವಿಮ್ಮಿಂಗ್ ಹೋಗಲೇಬೇಕು, ಹಾರ್ಸ್ ರೈಡಿಂಗ್ ಹೋಗಲೇಬೇಕು, ಎಲ್ಲ ಥರದ ಶಿಕ್ಷಣವನ್ನು ಆಗಿನ ಕಾಲಕ್ಕೆ ಕೊಟ್ಟೇ ಬಿಡ್ತಾರೆ. ಒಂದೇ ವರ್ಷದಲ್ಲಿ 25ರಿಂದ 30 ಸಿನಿಮಾಗಳನ್ನು ಬೇಬಿ ಇಂದಿರಾ ಅವರು ಮಾಡ್ತಾರೆ. ಶಿವಾಜಿ ಗಣೇಶನ್, ಅಮಿತಾಬ್ ಬಚ್ಚನ್, ಡಾಕ್ಟರ್ ರಾಜ್ಕುಮಾರ್ ಅಂತಹ ಘಟಾನುಘಟಿ ಆ್ಯಕ್ಟರ್ಗಳು ಏನೆಲ್ಲ ಇದ್ರಲ್ಲ ಆ ಒಂದು ಪರ್ವ ಅಂತಲೇ ಹೇಳ್ಬೋದು. ಹೊಸ ಪರ್ವ ಸ್ಟಾರ್ಟ್ ಆಗುತ್ತೆ. ಬೇಬಿ ಇಂದಿರಾ ಅವರು ಬಾಲಕಲಾವಿದೆಯಾಗಿ ಅಷ್ಟೊಂದು ಸಿನಿಮಾಗಳನ್ನು ಮಾಡಿದ್ದು. ಯಾರು ಕಾಲ್ ಶೀಟ್ಗಾಗಿ ಕೊಡೋದಿಲ್ಲ ಅಂತ ಹೇಳಿದ್ರು ಅದೇ ಪ್ರೊಡ್ಯೂಸರ್, ಅದೇ ಡೈರೆಕ್ಟರ್ ಮತ್ತೆ ಅವರ ಕಾಲ್ ಶೀಟ್ಗಾಗಿ ಮತ್ತೆ ಮನೆ ಬಾಗಿಲಿಗೆ ಬಂದಂಥ ಉದಾಹರಣೆ ಅದು. ಇದು ಬದಲಾವಣೆಯ ಪರ್ವ ಬೇಬಿ ಇಂದಿರಾ ಅವರ ಜೀವನದಲ್ಲಿ ನಡೆದಿದ್ದು. ಇಷ್ಟೆಲ್ಲ ಶ್ರಮಪಟ್ಟರು ಅದೇ ತಂದೆ ಮಗಳಿಗಾಗಿ, ಮಗಳಿಗೋಸ್ಕರ ಒಂದು ದೊಡ್ಡ ಕನಸನ್ನು ಕಂಡಂತಹ ಕತೆ ಇದು. ಬೇಬಿ ಇಂದಿರಾ ಅವರ ಬಾಲ್ಯ ಮತ್ತು ಅವರ ಸಿನಿ ಜರ್ನಿ ಎಲ್ಲದಕ್ಕೂ ಕೂಡ ಒಂದು ದೊಡ್ಡ ಹ್ಯಾಟ್ಸ್ ಆಫನ್ನು ಹೇಳಲೇಬೇಕು. ಹ್ಯಾಟ್ಸ್ ಆಫ್ ಬೇಬಿ ಇಂದಿರಾ, ಮತ್ತೆ ನೀವು ಸಿನಿಮಾದಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋದೇ ನಮ್ಮ ಕನ್ನಡಿಗರ ಆಶಯ, ವಿಶ್ವದಲ್ಲಿರ್ತಕ್ಕಂಥ ನಿಮ್ಮೆಲ್ಲರ ಅಭಿಮಾನಿಗಳ ಆಶಯ.